ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವರದಿ ನೋಡಿದ ನಂತರ ಲೈಕ್ ಮಾಡಿ, ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಇದೇ ಭಾನುವಾರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಹಾವೇರಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಜವಳಿ ಮತ್ತು ಕಬ್ಬು ಅಭಿವೃದ್ಧಿ ಸಚಿವರಾದ ಶ್ರೀ ಶಿವಾನಂದ ಪಾಟೀಲ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಪತ್ರಕರ್ತರಿಗೆ ಒಂದು ಲಕ್ಷ ಇರಲಿ, ಎರಡು ಲಕ್ಷ ಇರಲಿ ಅಥವಾ ಒಂದು ಐದು ಲಕ್ಷ ಇರಲಿ, ಅದನ್ನು ಖರ್ಚು ಮಾಡಿಕೊಡೋ ಮೂಲಕ ಪತ್ರಕರ್ತರ ಆರೋಗ್ಯಕ್ಕೆ ಅದನ್ನು ಯಾವತ್ತೂ ಪಾತ್ರಕರ್ತ ಮತ್ತೊಂದು ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೋಬೇಕು ಅವ್ರ ಬಗ್ಗೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶ್ರೀ ಶಿವಾನಂದ ತೌಡೂರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾಲಿ ಸಂಸದರಾದ ಶ್ರೀ ಬಸವರಾಜ ಬೊಮ್ಮಾಯಿ ಅತಿಥಿಗಳಾಗಿ ಮತ್ತು ಕಾರ್ಯಕ್ರಮದಲ್ಲಿ ಶಾಸಕರುಗಳಾದ ಶ್ರೀ ಶ್ರೀನಿವಾಸ್ ಮಾನೆ, ಯು ಬಿ ಬಣಕಾರ್, ಪ್ರಕಾಶ್ ಕೋಳಿವಾಡ ಮುಂತಾದವರು ಭಾಗವಹಿಸಿದ್ದರು.
ಪತ್ರಕರ್ತರ ಎಲ್ಲ ದಿನಗಳು, ಪತ್ರಿಕೆಗಳು ಇವತ್ತು ಯಾವ ಸ್ಥಿತಿಯಲ್ಲಿ ಸಂಕಷ್ಟದಲ್ಲಿ ನಿಂತಿದೆ ಗೊತ್ತಿದೆ. ಅದು ಪಟ್ಟಿ ನಾನು ಅಲ್ಲಿದ್ದೇನೆ, ಹಾಸ್ಪಿಟಲ್ ಪಟ್ಟಿ ತೆಗೆದುಕೊಂಡು ಹೋಗಿದ್ದೆ. ಆಗ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ರು. ಪ್ರತಿ ಕುಟುಂಬಕ್ಕೆ ತಲಾ ಐದು ಲಕ್ಷವನ್ನ ಮಂಜೂರು ಮಾಡಿಕೊಟ್ಟಂತ ಕೀರ್ತಿ ಹೆಗ್ಗಳಿಕೆ ಯಾವುದು.
ರಾಜ್ಯದೆಲ್ಲೆಡೆಯಿಂದ ನೂರಾರು ಕಾರ್ಯನಿರತ ಪತ್ರಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಮೆರುಗುಗೊಳಿಸಿದರು.
ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರನ್ನ ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಹಾಗೆ ಅದೇ ಪರಂಪರೆಯನ್ನ ಮುಂದುವರಿಸಿದಂಥವರು ಬಸವರಾಜ ಬೊಮ್ಮಾಯಿ ಅವರು. ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅನೇಕ ಪತ್ರಕರ್ತರು ಹಾಸ್ಪಿಟಲೈಸ್ ಆದಾಗ ಬೇರೆ ಬೇರೆ ಕಾರಣಕ್ಕಾಗಿ ಅವರ ಆರೋಗ್ಯ ತಪ್ಪಿದಂಥ ಸಂದರ್ಭದಲ್ಲಿ ಪ್ರತಿನಿತ್ಯ ಅದು ನಡ್ಕೊಂಡು ಹೋಗ್ತೀವಿ. ಅವರು ನಾನು ಏನಾದ್ರು ತಗೊಂಡೋದ್ರೆ ಗದರ ಸುಮಾರು ನಾಲ್ಕೂವರೆ ಸಾವಿರ ಜನರಿಗೆ, ಐದು ಸಾವಿರ ಜನರಿಗೆ ಅಷ್ಟು ಖರ್ಚನ್ನ, ಅಂದ್ರೆ ಅವರಿಗೆ ಪ್ರತಿಯೊಂದು ಬ್ಯಾಗ್, ಪ್ರತಿಯೊಬ್ಬ ಬ್ಯಾಗ್ಗಳನ್ನು ಉದಾರವಾಗಿ ಕೊಟ್ಟಂತ ಕೀರ್ತಿ ಹೆಗ್ಗಳಿಕೆ ಶಿವಾನಂದ ಪಾಟೀಲ್ ಅವರಿಗೆ. ಮತ್ತೊಂದು ಈ ಸಮಯದಲ್ಲಿ ನಾನು ಈ ಚಪ್ಪಾಳೆಯನ್ನು ಹೇಳಲಿಕ್ಕೆ.
ಪತ್ರಕರ್ತರ ಸಂಘ ಜಂಟಿಯಾಗಿ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರವನ್ನು ಹಾವೇರಿಯಲ್ಲಿ ಮಾಡ್ತಿರುವಂಥದ್ದು ನಮಗೆಲ್ಲರಿಗೂ ಕೂಡ ಬಹಳ ಸಂತೋಷ ತಂದಿದೆ. ಈ ಎರಡೂ ಸಂಘದ ಅಧ್ಯಕ್ಷ ಪದಾಧಿಕಾರಿಗಳಿಗೆ ಮೊಟ್ಟ ಮೊದಲು ನಾನು ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಚ್ಛೆಪಡ್ತೇನೆ.